Airport ಉದ್ಘಾಟನೆಗೊಂಡು ಈಗಾಗಲೇ ಒಂದು ವರ್ಷ ಪೂರೈಸಿದೆ. ಇದುವರೆಗೂ ಕೂಡ ಹಲವಾರು ಸಮಸ್ಯೆಗಳಿವೆ. ಈ ಕುರಿತ ಹೆಚ್ಚಿನ ಅಪ್ಡೇಟ್ಸ್ ಏನಿದೆ?
ನಂದಿನಿ, ಒಂದು ವರ್ಷ ಆಯ್ತು. ಕಳೆದ ವರ್ಷ ಇದೇ ದಿನ BS Yediyurappa ಅವರ ಜನ್ಮದಿನ ಪ್ರಧಾನಿ ನರೇಂದ್ರ ಮೋದಿ ಅವರು ಬಂದಿದ್ರು. shivamogga ಕ್ಕೆ ಆಗಮಿಸಿ shivamogga ವಿಮಾನ ನಿಲ್ದಾಣದ ಉದ್ಘಾಟನೆ ನೆರವೇರಿಸಿದ್ರು. ಒಂದು ವರ್ಷ ಆಗೋಯ್ತು, ಈಗ ಮಲೆನಾಡಿಗೆ ವಿಮಾನಗಳು ಬರುತ್ತೋ ಇಲ್ವೋ ಅನ್ನುವಂಥದ್ದು ದೊಡ್ಡ ಶಂಕೆಯಲ್ಲಿದ್ದಂತ ಸಂದರ್ಭದಲ್ಲಿ yadiyurappa ನವರು ಮತ್ತೆ ಸಂಸದರಾದಂತ BY Raghavendra ಅವರು ನಿರಂತರ ಶ್ರಮದಿಂದ shivamogga ದಲ್ಲಿ ವಿಮಾನ ನಿಲ್ದಾಣ ಆಯ್ತು. ಒಂದು ವರ್ಷ ಆಗಿದೆ. ಈಗ ಒಂದ್ ರೀತಿಯಲ್ಲಿ ಮಲೆನಾಡಿನ ಜನರಿಗೆ ಅನುಕೂಲ ಆಗಿದೆ. ಬೆಂಗಳೂರು ಆಗಿರ್ಬೋದು, ಹೈದರಾಬಾದ್, ಗೋವಾ, ತಿರುಪತಿ ಇಲ್ಲಿಗೆ ಹೋಗುವಂತ ವಿಮಾನಯಾನ ಪ್ರಯಾಣಿಕರಿಗೆ ಅನುಕೂಲ ಆಗಿದೆ. ಬಹಳಷ್ಟು ಜನ ಓಡಾಟ ಮಾಡ್ತಾರೆ, ಅವರ ಪ್ರಯಾಣದ ಸಮಯ ಕಡಿತ ಆಗಿದೆ. ಎಷ್ಟೋ ಜನ ಗಣ್ಯರು ವಿಮಾನ ನಿಲ್ದಾಣಕ್ಕೆ ವಿಮಾನದ ಮೂಲಕವೇ shivamogga ಕ್ಕೆ ಆಗಮಿಸಿದ್ದಾರೆ. ಹಾಗಾಗಿ ಬಹಳಷ್ಟು ಅನುಕೂಲ ಆಗಿದೆ. ಈ ಹಿಂದೆ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಂತೂ ಪ್ರಧಾನಿ ನರೇಂದ್ರ ಮೋದಿ ಅವರೇ shivamogga ವಿಮಾನ ನಿಲ್ದಾಣವನ್ನು ಬಳಸ್ಕೊಂಡಿದ್ರು ಬೇರೆ ಕಡೆ ಹೋಗ್ಲಿಕ್ಕಾಗಿ. ಹಾಗಾಗಿ ಒಂದ್ ರೀತಿ ಪಾಸಿಟಿವ್ ಆಸ್ಪೆಕ್ಟ್ ತುಂಬಾ ಇದೆ. ಮುಂದಿನ ದಿನಗಳಲ್ಲಿ ಕೈಗಾರಿಕೆ ಮತ್ತೆ ಪ್ರವಾಸೋದ್ಯಮ ಈ ಕ್ಷೇತ್ರಗಳಲ್ಲಿ ವಿಮಾನ ನಿಲ್ದಾಣ ಆರಂಭ ಆಗಿರೋದ್ರಿಂದ ಇದು ಒಂದು ದೊಡ್ಡ ಒಂದು ಲ್ಯಾಂಡ್ ಮಾರ್ಕ್ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಈಗ ಕರ್ನಾಟಕ ರಾಜ್ಯದ ಸುಪರ್ದಿಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರವೇ ಈ ವಿಮಾನ ನಿಲ್ದಾಣವನ್ನು ನಿರ್ವಹಣೆ ಮಾಡ್ತಿದೆ. ಬಹಳ ವಿಶೇಷ ಇದು. ಬೇರೆ ಕಡೆ ಎಲ್ಲ ಏರ್ಪೋರ್ಟ್ ಅಥಾರಿಟಿ ಮಾಡುತ್ತೆ, ಆದ್ರೆ ಈ ವಿಮಾನ ನಿಲ್ದಾಣವನ್ನ ಕರ್ನಾಟಕ ಸರ್ಕಾರವೇ, ಕೈಗಾರಿಕೆ ಮತ್ತು ಮೂಲಸೌಕರ್ಯ ಇಲಾಖೆಯೇ ಈ ವಿಮಾನ ನಿಲ್ದಾಣ ನಿರ್ವಹಣೆ ಮಾಡ್ತಾ ಇದೆ. ಹಾಗಾಗಿ ಇದು ಒಂದ್ ರೀತಿ ಮಲೆನಾಡಿಗರಿಗೆ ವಿಮಾನ ನಿಲ್ದಾಣ ಬಂದಿರೋದು ಒಂದು ದೊಡ್ಡ ಸಂತಸ ತಂದಿರತಕ್ಕಂತ ಒಂದು ಪಾಸಿಟಿವ್ ವಿಷಯ. ಆದ್ರೆ ಈ ಒಂದು ವರ್ಷದಲ್ಲಿ ವಿಮಾನ ನಿಲ್ದಾಣಕ್ಕೆ ಇನ್ನೂ ಬಹಳಷ್ಟು ಸೌಲಭ್ಯಗಳು ಬೇಕಾಗಿದೆ. ಹಾಗಾಗಿ ಆ ಸೌಲಭ್ಯಗಳು ಯಾವಾಗ ಆಗುತ್ತೋ ಏನೋ ಅಂತ ಹೇಳಿ ಜನ ಕಾಯ್ತಾ ಇದಾರೆ. ಈಗ ಬೇರೆ ಬೇರೆ ಕಡೆಯಿಂದ ಬರ್ತಕ್ಕಂಥ ವಿಮಾನಗಳು ಈಗ ಹಗಲು ಹೊತ್ತಿನಲ್ಲಿ ಮಾತ್ರ ಬರ್ತಾ ಇದ್ದಾವೆ. ನೈಟ್ ಲ್ಯಾಂಡಿಂಗ್ ಇಲ್ಲ ಅಲ್ಲಿ, ಈಗ ಸೌಲಭ್ಯಗಳಿಲ್ಲ ನೈಟ್ ಲ್ಯಾಂಡಿಂಗ್ ಮಾಡ್ಲಿಕ್ಕೆ. ಹಾಗೂ ಇನ್ನ ಬೇರೆ ಈ ಮಂಜು ಮುಸುಕಿದಂತ ಸಂದರ್ಭದಲ್ಲಿ ಆ ರನ್ವೇ ಇದೆ, ಅದು ಸ್ಪಷ್ಟವಾಗಿ ಕಾಣುವಂತ ರೀತಿಯಲ್ಲಿ ಇಲ್ಲಿ ಮೂಲ ಸೌಕರ್ಯಗಳನ್ನ ಇನ್ನೂ ಕೊಡ್ಲಿಕ್ಕೆ ಆಗಿಲ್ಲ. ಹಾಗಾಗಿ ಈ ಒಂದು ಇನ್ನೂ ಏನು ಸೌಲಭ್ಯಗಳಿದೆ ಆ ಸೌಲಭ್ಯನ ಕಲ್ಪಿಸಿದ್ರೆ ಈ ವಿಮಾನ ಈ ಭಾರತದ ದೇಶೀಯ ಸಂಪರ್ಕಕ್ಕೆ ಬಹಳ ಮುಖ್ಯವಾದಂತ ಒಂದು ಕೇಂದ್ರ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ನಂದಿನಿ.
ಹಾಗೆಯೇ ನೈಟ್ ಲ್ಯಾಂಡಿಂಗ್ ಹಾಗೂ ಇನ್ನಷ್ಟು ಸೌಕರ್ಯಗಳ ಕೊರತೆ ಈಗ ಏರ್ಪೋರ್ಟ್ ನಲ್ಲಿದೆ. ಕೆಲ ಬಾರಿ ವಿಮಾನಗಳು ರದ್ದಾದ ಉದಾಹರಣೆಗಳು ಕೂಡ ಇವೆ. ಈ ಸಮಸ್ಯೆಗಳಿಂದ ಪ್ರಯಾಣಿಕರಿಗೆ ಬೇಸರ ಉಂಟು ಕೂಡ ಆಗಿದೆ. ಈ ಕುರಿತಾಗಿ ಏನ್ ಹೇಳ್ತೀರಾ?
ನಿಜವಾಗ್ಲೂ ಎಷ್ಟೋ ವಿಮಾನಗಳು ತನ್ನ ಪ್ರಯಾಣವನ್ನ ರದ್ದು ಮಾಡಿದ್ದು ಇದೆ. ಆಮೇಲೆ shivamogga ಕ್ಕೆ ಬಂದು ಇಲ್ಲಿ ಲ್ಯಾಂಡ್ ಮಾಡ್ಲಿಕ್ಕಾಗಿದೆ, ವಾಪಸ್ ಬರುವಂತ ಉದಾಹರಣೆಗಳಿದಾವೆ. ಪ್ರಯಾಣಿಕರು ವಿಮಾನ ನಿಲ್ದಾಣದವರೆಗೂ ಹೋಗಿ ಅಲ್ಲಿ ಮುಂದಕ್ಕೆ ಪ್ರಯಾಣ ಮಾಡಕ್ ಆಗೋದಿಲ್ಲ, ಯಾಕಂದ್ರೆ ಮಿಸ್ಟ್ ಕಾರಣದಿಂದ ವಿಮಾನಗಳು ಟೇಕ್ ಆಫ್ ಆಗೋದಿಲ್ಲ. ಇನ್ನ ನೈಟ್ ಲ್ಯಾಂಡಿಂಗ್ ವ್ಯವಸ್ಥೆ shivamogga ವಿಮಾನ ನಿಲ್ದಾಣದಲ್ಲಿ ಇಲ್ವೇ ಇಲ್ಲ. ಹಾಗಾಗಿ ಇದನ್ನ ಕಲ್ಪಿಸ್ಬೇಕು.
ಮಲೆನಾಡಿನ ನಾಗರಿಕರು ಬಹಳ ವರ್ಷಗಳಿಂದ ಒತ್ತಾಯವನ್ನು ಮಾಡ್ತಾನೆ ಇದ್ದಾರೆ. ಇದಕ್ಕೆ ಅಗತ್ಯ ಇರ್ತಕ್ಕಂಥ required navigation performance RNP ಈ ಸೌಲಭ್ಯ ಕಲ್ಪಿಸಿ ಹೇಳಿ ನಾಗರಿಕರು ಇಲ್ಲಿ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಒಂದು ಏನಂದ್ರೆ, ಇಡೀ ಭಾರತದಲ್ಲಿ ಈ ರೀತಿಯಾದಂತ RNP ವ್ಯವಸ್ಥೆಯನ್ನು ಹೊಂದಿರತಕ್ಕಂಥ ವಿಮಾನ ನಿಲ್ದಾಣಗಳ ಸಂಖ್ಯೆ ಕಡಿಮೆ ಇದೆ. ಕೆಲವೊಂದು ದೊಡ್ಡ ವಿಮಾನ ನಿಲ್ದಾಣಗಳು ಸಹ ಇತ್ತೀಚೆಗೆ ಈ ಸೌಲಭ್ಯವನ್ನ ಪಡೆದಿದ್ದಾವೆ. ಒಂದು 8-10 ವಿಮಾನ ನಿಲ್ದಾಣಗಳಲ್ಲಿ ಈ ರೀತಿಯಾದಂತ ಒಂದು ಸೌಲಭ್ಯ ಇರ್ಬೋದು. ಹಾಗಾಗಿ shivamogga ಕ್ಕೂ ಸಹ ಈ ಸೌಲಭ್ಯ ಬರಬೇಕು. ಈಗ ವಿಮಾನ ನಿಲ್ದಾಣವೇ ಆಗಿದೆ, ಪರ್ಫಾರ್ಮೆನ್ಸ್ ವ್ಯವಸ್ಥೆ ಆಗಿದೆ ಅಂತ ಅಂದ್ಮೇಲೆ ಅಲ್ಲಿ ಬೇಕಾದಂತ ಎಲ್ಲವೂ ಸುಸಜ್ಜಿತವಾಗಿ ಇದ್ರೆ ಆ ಎಲ್ಲಾ ರೀತಿಯಾದಂತ ಸಂಪರ್ಕಕ್ಕೂ ಸಹ ಅನುಕೂಲ ಆಗುತ್ತೆ. ಹಾಗಾಗಿ RNP ವ್ಯವಸ್ಥೆ ಏನಿದೆ ಇದು ಆದಷ್ಟು ಬೇಗ ವಿಮಾನ ನಿಲ್ದಾಣದ ಆಗ್ಲಿ ಅಂತ ಹೇಳಿ ಎಲ್ಲರೂ ಕೋರಿಕೆಯನ್ನ ಮಂಡಿಸ್ತಾ ಇದ್ದಾರೆ. ಹಾಗಾಗಿ ಈ RNP ಆದ್ರೆ ನೈಟ್ ಲ್ಯಾಂಡಿಂಗಿಗೂ ಸಹ ಅನುಕೂಲ ಆಗುತ್ತೆ. ಮತ್ತೆ ಮಿಸ್ಟ್ ಇದ್ದಂತ ಸಂದರ್ಭದಲ್ಲೂ ಸಹ ಆ ನೇವಿಗೇಷನ್ ಈ ವ್ಯವಸ್ಥೆ ಏನಿದೆ ಇದು ಲ್ಯಾಂಡ್ ಮಾಡ್ಲಿಕ್ಕೆ ಯಾವುದೇ ಸಮಸ್ಯೆ ಆಗಿಲ್ಲ. ಪೈಲಟ್ಗಳು ಲ್ಯಾಂಡ್ ಮಾಡ್ಬೇಕಾದ್ರೆ ಅವರಿಗೆ ಸ್ಪಷ್ಟವಾಗಿ ರನ್ವೇ ಕಾಣ್ಬೇಕಾಗತ್ತೆ. ರನ್ವೇ ಕಾಣ್ಬೇಕು ಅಂತಂದ್ರೆ ಅವರು ಮಿಸ್ಟ್ ಇದ್ದಂತ ಸಂದರ್ಭದಲ್ಲಿ ರನ್ವೇ ಕಾಣೋದೇ ಇಲ್ಲ. ಹಾಗಾಗಿ ಅಲ್ಲಿ ಡೈರೆಕ್ಷನ್ ಹೇಳಕ್ಕಾಗಲ್ಲ. ಇದೊಂದ್ ರೀತಿ ಗೂಗಲ್ ಇದೇನು ನೇವಿಗೇಷನ್ ಇದೆ ಅದನ್ನ ಆಧರಿಸಿದಂತ ನೇವಿಗೇಷನ್ ಆಧರಿಸಿದಂತ ಒಂದು ವ್ಯವಸ್ಥೆ ಇದು. ಆ ವಿಮಾನ ಎಲ್ಲಿ ಕೆಳಗಿಳಿಬೇಕು, ಯಾವ ದಿಕ್ಕಿನಲ್ಲಿ, ಎಷ್ಟು ಜಾಗದಲ್ಲಿ ಎಲ್ಲಿ ಇಳಿಬೇಕು ಅನ್ನೋದನ್ನ ಸ್ಪಷ್ಟವಾಗಿ ಸೂಚನೆ ಮಾಡುತ್ತೆ ಮತ್ತೆ ಮಾರ್ಗದರ್ಶನ ಮಾಡುತ್ತೆ. ಇದೊಂದು ಆಟೋಮೆಟಿಕ್ ವ್ಯವಸ್ಥೆ ಇದು. ಅದಾದ್ರೆ ವಿಮಾನಗಳು ಪರ್ಫೆಕ್ಟ್ ಆಗಿ ಲ್ಯಾಂಡ್ ಆಗ್ತವೆ. ಹಾಗಾಗಿ ಮಂಜು ಇದ್ದಂತ ಸಂದರ್ಭದಲ್ಲಿ RNP ವ್ಯವಸ್ಥೆ ಏನಿದೆ ಇದು ಆಗ್ಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾರೆ. ಇನ್ನು ನೈಟ್ ಲ್ಯಾಂಡಿಂಗ್ ಸಹ ಸರಿಯಾದಂತ ಒಂದು ವ್ಯವಸ್ಥೆ ಆಗ್ಬೇಕು ಅಂತ ಹೇಳಿ ಇನ್ನು ಬೇರೆ ಬೇರೆ ಸೌಲಭ್ಯಗಳಿದಾವೆ. ಆದ್ರೆ ತುರ್ತಾಗಿ ಈ ಎರಡು ಸೌಲಭ್ಯಗಳು ಈ shivamogga ವಿಮಾನ ನಿಲ್ದಾಣಕ್ಕೆ ಬೇಕಾಗಿದೆ. ಇದನ್ನ ಮಾಡ್ಲಿ ಅಂತ ಹೇಳಿ ಎಲ್ಲರೂ ಕೇಳ್ತಾ ಇದಾರೆ. ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.